ಶಾಸಕರಾಗಿ 2 ವರ್ಷ ಪೂರೈಸಿದ ub banakar ಮಾಡಿದ್ದೆಷ್ಟು, ಮಾಡಬೇಕಾಗಿರೋದು ಇನ್ನೆಷ್ಟು? ಪ್ರಿಯ ವೀಕ್ಷಕರೇ ನಮಸ್ಕಾರ. ಇಂದಿನ ಸುದ್ದಿ ಒಂದು ಸಮಯದಲ್ಲಿ ದೊಡ್ಡ ಸದ್ದು ಮಾಡಿದ ವಿಧಾನಸಭಾ ಕ್ಷೇತ್ರದ್ದು. ಹೌದು, ಯಾವತ್ತೂ ಇಂತಹ ಟೈಮ್ ಬರುತ್ತದೆ ಅಂತ ಯಾರು ಕನಸಲ್ಲೂ ಊಹಿಸದ್ದು ಈ ರಾಜಕೀಯದಲ್ಲಿ ಮಾತ್ರ ನಡೆಯುತ್ತದೆ ಅನ್ನೋದಕ್ಕೆ ಈ ಕ್ಷೇತ್ರವೇ ಸಾಕ್ಷಿ. ಹೌದು, ಈ ಕ್ಷೇತ್ರದ ಬಗ್ಗೆ ಹೇಳೋಕೆ ಒಂದ ಎರಡ ಬಹಳ ವಿಷಯಗಳಿದ್ದಾವೆ. ಅದರಲ್ಲಿ ಒಂದೆರಡು ಟ್ವಿಸ್ಟ್ ಕೊಟ್ಟ ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತೀವಿ ಕೇಳಿ. ಇವರು ಕರುನಾಡ ಗೌರವ, ಖಡಕ್ ಡೈನಾಮಿಕ್ ಪವರ್ ಮ್ಯಾನ್, ಸದಾ ಗತ್ತು ಗಾಂಭೀರ್ಯದಲ್ಲಿರುವ ಪೊಲಿಟಿಕಲ್ ಸ್ಟಾರ್. ಆದರೆ ಇವರು ಸೌಮ್ಯ ಸ್ವಭಾವದ ರಾಜಕಾರಣಿ. ಇವರ ವರ್ಚಸ್ಸು ತೇಜಸ್ಸು ದೊಡ್ಡ ಮಟ್ಟದಲ್ಲಿ ಇರದಿದ್ರು ಫೇಮಸ್ ಆಗಿರುವ ಜನನಾಯಕ. ಇವರಿಬ್ಬರು ಉತ್ತರ ದಕ್ಷಿಣ, ಭೂಮಿ ಆಕಾಶ, ಹಗಲು ರಾತ್ರಿ ಯಾವತ್ತೂ ಇವರು ಒಂದಾಗೋಕೆ ಚಾನ್ಸೇ ಇಲ್ಲ ಎಂದ್ಕೊಂಡವ್ರಿಗೆ 2019ರ ಬೈ ಎಲೆಕ್ಷನ್ ಶಾಕ್ ಕೊಟ್ಟಿತ್ತು. ಇವರಿಬ್ಬರು ಹಿರೇಕೆರೂರು ಗಲ್ಲಿ ಗಲ್ಲಿಯಲ್ಲಿ ಜೋಡೆತ್ತುಗಳಾಗಿ ನನಗೆ ನೀನು ನಿನಗೆ ನಾನು ಎಂದು ಕೈ ಕೈ ಮಿಲಾಯಿಸುವ ಸಮಯ ಬಂದೇ ಬಿಟ್ಟಿತ್ತು. ಅದುವೇ ಹಿರೇಕೆರೂರು ಕ್ಷೇತ್ರದ ಉಪಚುನಾವಣೆ. ಎಸ್, ಇದು ರಾಜಕೀಯ ಚದುರಂಗದಲ್ಲಿ ಆಟ ಶುರು ಮಾಡಿದ್ದ BC Patil game plan ಆಗಿತ್ತು. ಹೌದು, ಈ ಗೇಮ್ ಪ್ಲಾನ್ಗೆ ಸಾಥ್ ಕೊಟ್ಟಿದ್ದು ಬೇರಾರು ಅಲ್ಲ, ಇಂದಿನ ಸಿಂಪಲ್ ಶಾಸಕ ವೋಟರ್ ಸ್ಟಾರ್ ub banakar. ಹೌದು ವೀಕ್ಷಕರೇ, ಇಂದು ಇವರ ಬಗ್ಗೆ ಹೇಳೋಕೆ ಬಹಳ ಇಂಟ್ರೆಸ್ಟಿಂಗ್ ವಿಷಯಗಳು ಇವೆ. ಬದ್ಧ ವೈರಿಗಳಾಗಿದ್ದವರು BSY ಸರ್ಕಾರವನ್ನು ಉಳಿಸಲಿಕ್ಕೋಸ್ಕರ ಒಂದಾದರು. ಉಪಚುನಾವಣೆಯಲ್ಲಿ ಗೆದ್ದು BC ಪಾಟೀಲ್ರನ್ನ ಮಂತ್ರಿಯಾಗಿಸಿದ್ರು. ಇದರಲ್ಲಿ BC Patil ಶಕ್ತಿಯೂ ಇರುವುದನ್ನು ಮರೆಯೋಕೆ ಸಾಧ್ಯವೇ ಇಲ್ಲ. ಜೊತೆಗೆ ub banakar ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಜೋಡೆತ್ತುಗಳು ಎಂಬಂತೆ ಕೆಂಪು ಗೂಟದ ಕಾರಲ್ಲಿ ಟ್ರಾವೆಲಿಂಗ್ ಮಾಡಿದ್ದು ಇದೀಗ ಇತಿಹಾಸ. ಇಬ್ಬರು ಒಂದೊಂದು ರೀತಿ ಬಲಾಢ್ಯರೇ. ಹೀಗಾಗಿ ಇವರ ಪೈಪೋಟಿಯು ಕೂಡ ಅಷ್ಟೇ ಸ್ಟ್ರಾಂಗ್ ಕೂಡ ಇರುತ್ತದೆ. ಅಯ್ಯೋ, ಇಬ್ಬರು ಬದ್ಧ ವೈರಿಗಳು ಹತ್ರ ಆಗೋದ್ರು, ಇನ್ನು ಮುಂದೆ ನಮ್ಮದೇನಪ್ಪ ಗತಿ ಎಂದು ಸಂಕಟಪಟ್ಟವರೇ ಹೆಚ್ಚಾಗಿ ಇದ್ರು. ಆದರೆ ಅವರ ಸಂಕಟ ನೋವು ಆ ದೇವರಿಗೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ. ಎರಡು ಪಕ್ಷದ ಹೈಕಮಾಂಡ್ಗಂತೂ ಕೇಳಿಸಿ ಆಗಿತ್ತು ಅಂತ ಕಾಣಿಸುತ್ತೆ. BC Patil ಕಾಂಗ್ರೆಸ್ನಲ್ಲಿದ್ದರೆ ub banakar BJಪಿಯಲ್ಲಿದ್ದರು. ಬಳಿಕ ಬೈ ಎಲೆಕ್ಷನ್ನಲ್ಲಿ ಇಬ್ಬರು BJಪಿಯ ಕಟ್ಟಾಳುಗಳಾಗಿ ದುಡಿದ್ರು. ಆದರೆ ಮತ್ತೆ 2023ರ ಸಾರ್ವತ್ರಿಕ ಚುನಾವಣೆಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕೇ ಬಿಡ್ತು. ಅದು ಏನಂದರೆ, ಅನೇಕ ಕಾರಣಗಳಿಂದ ಹುಟ್ಟಿ ಬೆಳೆದ ಮನೆಯನ್ನೇ ಬಣಕಾರ್ ತೊರೆದು ಕೈ ಹಿಡಿದ್ರು. ಮೊದಲು ತೆನೆ ಹಿಡಿದು, ಆಮೇಲೆ ಕೈ ಹಿಡಿದು, ಬಳಿಕ ಹಿರೇಕೆರೂರು ಕಮಲಪಾಳ್ಯಕ್ಕೆ BC Patil ನಾಯಕರಾದರು. ಈಗ ಮತ್ತೆ ಶುರುವಾಯಿತು ನೋಡಿ ಹಾರಾಟ, ಚೀರಾಟ, ಕಾದಾಟ.
ಹೌದು, 2023ರ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಗೆದ್ದು KGF ರೇಂಜ್ಗೆ ಬಣಕಾರ್ ಜೈಬೇರಿಯನ್ನ ಬಾರಿಸಿದ್ರು. ಅಲ್ಲಿಂದ ಇಲ್ಲಿವರೆಗೆ ತಿರುಗಿ ನೋಡದ ಶಾಸಕ ub banakar 2 ವರ್ಷ ಪೂರೈಸಿ ಮೂರನೇ ವರ್ಷಕ್ಕೆ ಶಾಸಕರಾಗಿ ಕಾಲಿಟ್ಟಿದ್ದಾರೆ. ನಾವಂತೂ ವಿಶ್ ಮಾಡೇ ಮಾಡ್ತೀವಿ, ಹಾಗೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ವಿಶ್ ಮಾಡಿಬಿಡಿ. Congratulations UB Banakar sir. ಶಾಸಕ ಬಣಕಾರ್ಗೆ ಇದೇ ಮೊದಲ ಗೆಲುವೇನಲ್ಲ, ಈ ಹಿಂದೆಯೂ 2 ಬಾರಿ ಗೆದ್ದು ತಮ್ಮ ಕದರ್ ಮೇಂಟೈನ್ ಮಾಡಿಕೊಂಡು ಬಂದವರೇ. ಆದರೆ ರಾಜಕೀಯ ಆಟದಲ್ಲಿ ಚೆಕ್ಮೇಟ್ ಇಡೋದು ಕಾಮನ್. ಬಟ್ ಇವರು ಎಲ್ಲೂ ಲಾಕ್ ಆಗದೆ ಇದೀಗ ಗೆದ್ದು ಬಂದು ಐತಿಹಾಸಿಕ ಗೆಲುವನ್ನು ಕಂಡಿದ್ದಾರೆ. ಈ ಹಿನ್ನೆಲೆ ಹಾವೇರಿ ಜಿಲ್ಲೆಯ 6 ಕ್ಷೇತ್ರಗಳ ಪೈಕಿ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರ ದೊಡ್ಡದಿರುವ ಕ್ಷೇತ್ರ. ಸಹಜವಾಗಿ ಜವಾಬ್ದಾರಿ ಹಾಗೂ ನಿರೀಕ್ಷೆಗಳು ಬಣಕಾರ್ ಹೆಗಲ ಮೇಲೆ ಇದ್ದದ್ದಂತೂ ಸುಳ್ಳಲ್ಲ. ನೇರವಾಗಿ ಮಾತಾಡದೆ, ಸಡನ್ ರಿಯಾಕ್ಟ್ ಮಾಡದೆ ಶಾಂತವಾಗಿ ಕೆಲಸ ಮಾಡುವ ಸ್ವಭಾವ ಉಳ್ಳವರು ಬಣಕಾರ್. ಬಿಜೆಪಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ub banakar ಜೊತೆಗೆ ನೂರಾರು ಮುಖಂಡರು ವಲಸೆ ಬಂದರು. ಒಂಥರ ಮರುಭೂಮಿಯಲ್ಲಿ ನೀರಿಗಾಗಿ ಹುಡುಕುತ್ತಿದ್ದ ಹಿರೇಕೆರೂರು ಕಾಂಗ್ರೆಸ್ ಪಕ್ಷ ಓಯಾಸಿಸ್ ಥರ ಬಂದವರೇ ಬಣಕಾರ್. ಯಾವ ಕಮಿಟ್ಮೆಂಟ್ ಇಲ್ಲದೆ ಪಕ್ಷಕ್ಕೆ ಹೋಗಿದ್ದು ಒಂದೇ ಉದ್ದೇಶ, ಎದುರಾಳಿ BC Patil ಮಣಸಿ ಕೈ ಮೇಲಕ್ಕೆತ್ತುವುದು. ಈ ಮಾತನ್ನೇ CM Siddaramaiah ಗೆ ಹಾಗೂ DKಶಿಗೆ ಬಣಕಾರ್ ಮಾತು ಕೊಟ್ಟಿದ್ರಂತೆ. ಅದರಂತೆ ಗೆದ್ದು ಬಂದು CM DCM ಬಳಿ ಅಭಿವೃದ್ಧಿಗಾಗಿ ಅನುದಾನ ತಂದು ಸೈ ಎನ್ಸ್ಕೊಂಡಿದ್ದಾರೆ. ಹಾಗಾದ್ರೆ ಶಾಸಕ ub banakar 2 ವರ್ಷದಲ್ಲಿ ಏನ್ ಮಾಡಿದ್ದಾರೆ? ಇಲ್ಲಿದೆ ಬಣಕಾರ್ ಅವರ ವರ್ಕ್ ರಿಪೋರ್ಟ್ ಕಾರ್ಡ್. ತುಂಗಾ ಮೇಲ್ದಂಡೆ ಯೋಜನೆಯಡಿ ಮುಖ್ಯ ಕಾಲುವೆ ವಿತರಣಾ, ಸಾಲೆ ಮತ್ತು ಮೈನರ್ ಕಾಲುವೆಗಳ ದುರಸ್ತಿ ಮತ್ತು ಅಭಿವೃದ್ಧಿ ಕೆಲಸಗಳಿಗೆ 39 ಕೋಟಿ ಹಣ ಬಿಡುಗಡೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಮುಜರಾಯಿ ಇಲಾಖೆ, ಪೌರಾಡಳಿತ ಇಲಾಖೆಗಳಿಗೆ ಒಟ್ಟು 25 ಕೋಟಿ ಹಣ ಬಂದಿದ್ದು ಕಾಮಗಾರಿ ನಡೆಯುತ್ತಿವೆ. ಪರಿಶಿಷ್ಟ ಪಂಗಡಗಳ ಕಾಲೋನಿಗೆ ಸಂಬಂಧಿಸಿದಂತೆ ಪ್ರಗತಿ ಕಾಲೋನಿ ಯೋಜನೆಗೆ 1 ಕೋಟಿ ಹಣ ಬಿಡುಗಡೆ. ಶಿಕ್ಷಣ ಇಲಾಖೆಯ ಶಾಲಾ ಮಕ್ಕಳಿಗೆ ಕುಳಿತುಕೊಳ್ಳುವ ಡೆಸ್ಕ್ ವಿತರಣೆಗೆ 2 ಕೋಟಿ ಹಣ ಬಿಡುಗಡೆ. ಇನ್ನು 100 ಕೋಟಿಗೂ ಅಧಿಕ ಪ್ರಸ್ತಾವನೆ ಸಿಎಂ ಹಾಗೂ ಸಚಿವ ಸಂಪುಟದ ಮುಂದೆ ಶಾಸಕ ಬಣಕಾರ್ ಇಟ್ಟಿದ್ದಾರೆ. ಇದಕ್ಕೆ ಅನುಮೋದನೆ ಸಿಕ್ಕರೆ ಇನ್ನಷ್ಟು ಕೆಲಸಗಳು ಆಗುವುದರಲ್ಲಿ ಡೌಟೇ ಇಲ್ಲ.
ಮಾಡಬೇಕಾಗಿರೋದು ಇನ್ನಷ್ಟು ಇವೆ ಎಂದು ಮತದಾರರು ಕ್ಷೇತ್ರದಲ್ಲಿ ಹೇಳ್ತಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗಿನ ಕೆಲಸಗಳು ಸಂಪೂರ್ಣ ಮುಗಿಬೇಕು. ಸರ್ವಜ್ಞ ಪ್ರಾಧಿಕಾರದ ಕೆಲಸಗಳು, ರಟ್ಟಿಹಳ್ಳಿ ಭಾಗದಲ್ಲಿ ರಸ್ತೆಗಳ ಕಾಮಗಾರಿ ಹಾಗೂ ಕೆರೆ ತುಂಬಿಸುವ ಯೋಜನೆಗಳು ಜಾರಿಯಾಗಬೇಕು ಹಾಗೂ ಇತರೆ ಹಲವಾರು ಕೆಲಸಗಳು ಆಗಲಿ ಅನ್ನೋದು ಸಾರ್ವಜನಿಕರ ಅಹವಾಲುಗಳು ಇವೆ. ತುಂಬ ನಿರೀಕ್ಷೆ ಇಟ್ಕೊಂಡಿದ್ದ ಜನರಿಗೆ ಬಣಕಾರ್ ಕೆಲಸ ಮಾಡಿಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಅದು ಎಷ್ಟರ ಮಟ್ಟಿಗೆ ಅನ್ನೋದನ್ನು ಈಗ ನಾವು ಹೇಳಿದ್ದೇವೆ. ಇದು ಬಹುದೊಡ್ಡ ತೃಪ್ತಿ ತರದಿದ್ರೂ ಸಮಾಧಾನವನ್ನಂತೂ ತಂದಿದೆ. ಜುಬ್ಬ ಗಾಂಧಿ ಟೋಪಿ ಹಾಕಿಕೊಂಡು ಜನರೊಂದಿಗೆ ಬೆರೆಯುವ UBB, ಪ್ರಚಾರದ ಗೀಳು ಬಯಸದ, ಕಾಂಟ್ರವರ್ಸಿ ಇಲ್ಲದ ಸಿಂಪಲ್ ಶಾಸಕ. ಬಲಾಢ್ಯ ಪಡೆ ಹೊಂದಿರುವ ಬಣಕಾರ್ಗೆ ಬೇಕಿದೆ ಬಹುದೊಡ್ಡ ಸ್ಥಾನ. ಅಂದಹಾಗೆ ಇದ್ದದ್ದು ಇದ್ದಂಗೆ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ವಾ ವೀಕ್ಷಕರ? ನಾವೇನು ಇವ್ರ ಬಗ್ಗೆ ಹೈಪ್ ಕೊಟ್ಟು ದೊಡ್ಡ ಸ್ಟಾರ್ ಮಾಡಬೇಕು ಅಂತ ಇದನ್ನೆಲ್ಲ ಹೇಳ್ತಿಲ್ಲ. ಬದಲಾಗಿ ಏನು ಮಾಡಿದ್ದಾರೆ, ಏನು ಮಾಡಬೇಕು ಎಂದು ಹೇಳೋದು ಕೇಳೋದು ನಮ್ಮ ಕರ್ತವ್ಯ. ಇದನ್ನು ನಾವು ಸಾರಾಸಗಟವಾಗಿ ಮಾಡ್ತಾ ಇದ್ದೇವೆ ಅಷ್ಟೇ. ಇನ್ನು ub banakar ಬಗ್ಗೆ ಎಷ್ಟು ಹೇಳಬೇಕು ಅಂದರೂ ಹೇಳೋಕೆ ಆಗೋದೇ ಇಲ್ಲ. ಕಾರಣ ಅವ್ರು ಇರೋದೇ ಸಿಂಪಲ್, ಸೀದಾ ಸಾದಾ ಮನುಷ್ಯ. ಎಲ್ಲರ ಥರ ಬೆಳಿಗ್ಗೆ ರೋಡ್ನಲ್ಲಿ ವಾಕ್ ಹೋಗ್ತಾರೆ, ಹೊಲದಲ್ಲಿ ಕೆಲಸ ಮಾಡ್ತಾರೆ, ಜನರೊಂದಿಗೆ ರೋಡ್ನಲ್ಲಿ ಮಾತಾಡ್ತಾರೆ, ಅವರ ಸಮಸ್ಯೆಗಳನ್ನು ಆಲಿಸ್ತಾರೆ. ಇನ್ನು ವಿಧಾನಸೌಧಕ್ಕೆ ಹೋಗಬೇಕಾದ್ರೂ ಸಿಂಪಲ್ ಸಿಂಪಲ್ ಸಿಂಪಲ್. ಹೌದು, ಒಂದು ಓಟ್ನಿಂದ ಗೆದ್ದೋರು ಅಷ್ಟೇ, 20,000 ಓಟ್ನಿಂದ ಗೆದ್ದೋರು ಅಷ್ಟೇ. ವಿಧಾನಸೌಧಕ್ಕೆ ಕಾಲಿಟ್ರೆ ಸಾಕು, ಅಬ್ಬಬ್ಬ ಏನು ಡ್ರೆಸ್ಸು, ಏನು ಕೂಲಿಂಗ್ ಗ್ಲಾಸ್, ನೋಡೋಕೆ ಎರಡು ಕಣ್ಣು ಸಾಲದು. ಒಂಥರ ರಾಜ್ಕುಮಾರ್ನ ಥರ ರೆಡಿಯಾಗಿ ವಿಧಾನಸೌಧದ ಮೆಟ್ಲುಗಳನ್ನು ಹತ್ತಿ ಹೋಗ್ತಿರ್ತಾರೆ. ಆದರೆ UBBಯ ಸಂಸ್ಕೃತಿಯೇ ಬೇರೆ. ಗಾಂಧಿ ತತ್ವ, ಬಸವ ತತ್ವ ಪಾಲಿಸುವ ಇವರು ನಾರ್ಮಲ್ ಆಗಿ ಡ್ರೆಸ್ ಹಾಕೊಂಡು ತಮ್ಮ ಕೆಲಸ ಮಾಡ್ತಾ ಬಂದಿದ್ದಾರೆ. ಹಾಗೆ ಇವ್ರ ಬಗ್ಗೆ ಇನ್ನೊಂದು ಹೇಳಲೇಬೇಕು. ಇವರ ವಿರುದ್ಧ ಚುನಾವಣೆಯಲ್ಲಿ ಯಾರೇ ಎದುರಾಳಿಯಾಗಿ ನಿಂತರೂ ಕೂಡ ಒಂದು ನಡುಕ ಇದ್ದೇ ಇರುತ್ತದೆ. ಅದೇನು ಗೊತ್ತಾ? ಇವರ simplicity, attachment. S, Hirekerur Rattihalli ಭಾಗದಲ್ಲಿ ಬಹುತೇಕವಾಗಿ ಮತದಾರರ ಹಾಗೂ ಮುಖಂಡರ ಹೆಸರು ಇವರ ಪುಸ್ತಕದಲ್ಲಿದೆ. ಮನೆಗೆ ಅಥವಾ ಆಫೀಸ್ಗೆ ಯಾರೇ ಬಂದರೂ ನಯ ವಿನಯದಿಂದ ಮಾತನಾಡಿಸಿ ಅವರ ಸಮಸ್ಯೆ ಕೇಳುವ ಈ ಹೃದಯವಂತಿಕೆ ಸಾವಿರಾರು ಜನರು ಮಾರು ಹೋಗಿದ್ದಾರೆ. ಅದಕ್ಕೆ ಇವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದ ಸ್ಟೇಟಸ್ನಲ್ಲಿ ಬಂಗಾರದ ಮನುಷ್ಯ ಅಂತ ವಿಡಿಯೋ ಹಾಕ್ತಾರೆ. ub ಬಣಕಾರ್ಗೆ ರಾಜಕೀಯ ಬುನಾದಿ ಹಾಕಿಕೊಟ್ಟಿದ್ದು ಅವರ ತಂದೆಯವರು. ಎಂದೂ ಯಾರಿಗೂ ಆರೋಪ ಪ್ರತ್ಯಾರೋಪ ಮಾಡದ ಇವರ ತಂದೆಯ ಗುಣಗಳಂತೆ ನಡೆಯುತ್ತಿದ್ದಾರೆ. ಅಂದುಕೊಂಡಷ್ಟು ಆಗದಿದ್ರು ಕೈಲಾಗುವಷ್ಟು ಸಹಾಯ ಮಾಡುವ ಸಹೃದಯಿ ಬಣಕಾರ್ಗೆ ನಾವು ಬೆನ್ನು ತಟ್ಟಲೇಬೇಕು. ಇನ್ನು ಕೆಲಸ ಮಾಡಿದ್ರೂ ಸೈ, ಮಾಡದಿದ್ರೂ ಸೈ, ಇದನ್ನು ಪ್ರಚಾರಕ್ಕೆ ಬಳಸಿಕೊಳ್ಳದೆ ಜನರೊಂದಿಗೆ ಹತ್ತಿರವಾಗಬೇಕು ಎನ್ನುವುದು ಇವರ ಸ್ವಭಾವವಾಗಿದೆ.
ಕ್ಷೇತ್ರದಲ್ಲಿ ದಿನವಿಡೀ ಸಂಚಾರ ಮಾಡುವುದು ಕೂಡ ಇದೇ ರೀತಿ. ಇಂತಹ ಸ್ವಭಾವ ಇರುವ ಬಣಕಾರ್ಗೆ ಅಂದು ಗ್ರಹಚಾರ ಸರಿ ಇರಲಿಲ್ವೇನೋ ಗೊತ್ತಿಲ್ಲ. ಅಧಿವೇಶನದಲ್ಲಿ ಕ್ಯಾಂಡಿ ಕ್ರಶ್ ಆಟವಾಡಿ ಕಾಂಟ್ರವರ್ಸಿಯಾಗಿತ್ತು. ಇದೇನು ಬೇಕು ಅಂತ ಬಣಕಾರ್ ಅವರ ಮೈ ಮೇಲೆ ಎಳ್ಕೊಂಡಿರಲಿಲ್ಲ. ಇಂತಹ ಆಟವನ್ನು ನೋಡಿದ್ದಕ್ಕೆ ಅಂದು ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಆದರೆ ಇದೇ ಅಧಿವೇಶನದಲ್ಲಿ ಬೇರೆ ರೀತಿಯ ಆಟಗಳನ್ನು ಮೊಬೈಲ್ನಲ್ಲಿ ಕೆಲವರು ನೋಡಿದ್ರು. ಅದರ ಮುಂದೆ ಇದ್ಯಾವುದು ತಪ್ಪು ಅಲ್ವೇ ಅಲ್ಲ ಬಿಡಿ ಅಲ್ವಾ. ಒಟ್ನಲ್ಲಿ ub banakar ಇಷ್ಟು ವರ್ಷದ ತಮ್ಮ ರಾಜಕೀಯ ಜೀವನದಲ್ಲಿ ಎಂದೂ ಎಲ್ಲೂ ಚಾರಿತ್ರ್ಯವನ್ನು ಕೆಡಿಸಿಕೊಂಡವರಲ್ಲ. ಆದರೆ ಈ ವಿಚಾರ ತಪ್ಪೋ ಒಪ್ಪೋ ಗೊತ್ತಿಲ್ಲ. ಮೀಡಿಯಾ ಮುಂದೆ ಬಣಕಾರ್ ಜಾಸ್ತಿ ಬರೋದೇ ಇಲ್ಲ. ಆ ಗೀಳು ಇವರಿಗಿಲ್ಲ ಅನಿಸುತ್ತೆ ಬಿಡಿ. ಕಾರಣ, ನಾವು ಅವರನ್ನು 10 ವರ್ಷಗಳಿಂದ ನೋಡಿದ್ದೇವೆ, ಅದಕ್ಕಾಗಿ ಈ ಮಾತನ್ನು ಹೇಳ್ತಿದ್ದೇವೆ. ಬಣಕಾರ್ಗೆ ರಾಜಕೀಯದಲ್ಲಿ ಬಹುದೊಡ್ಡ ಭವಿಷ್ಯವಿದೆ ಎಂದು ಅವರ ಅಭಿಮಾನಿಗಳು, ಕಾರ್ಯಕರ್ತರು ಹೇಳ್ತಿದ್ದಾರೆ. ಇದು ನಿಜವೂ ಕೂಡ. ಕಾರಣ, ಪೊಲಿಟಿಕಲ್ ಚೆಕ್ಮೇಟ್ ಇಡುವುದು ಬಣಕಾರ್ಗೆ ಚೆನ್ನಾಗಿಯೇ ಗೊತ್ತಿದೆ. ಸದ್ದು ಗದ್ದಲವಿಲ್ಲದೆ ಗೆದ್ದು ಬರುವ ತಾಕತ್ ಹಾಗೂ ಚಾಣಾಕ್ಷತನ UBBಗೆ ಇದೆ ಎಂದು ಒತ್ತಿ ಹೇಳಬೇಕಾಗಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಸೌಮ್ಯ ಸ್ವಭಾವದ ಕಾಂಗ್ರೆಸ್ ರಾಜಕಾರಣಿ ಹಾಗೂ ಶಾಸಕರಾದ ub banakar ಅವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ. ಇವರ ಸಾಮರ್ಥ್ಯವನ್ನು ಹಾಗೂ ಅನುಭವವನ್ನು ಸರ್ಕಾರವು ಬಳಸಿಕೊಳ್ಳುವಂತಾಗಲಿ. ಹಾಗೆ cm siddaramaiah ಹಾಗೂ DCM dk shivakumar ಅವರು ಇವರ ಮೇಲೆ ಕಣ್ಣು ಹಾಯಿಸಿ UBB ಅಭಿಮಾನಿಗಳ ಆಸೆಯನ್ನು ಈಡೇರಿಸುವಂತಾಗಲಿ ಎಂಬುದು ನಮ್ಮ ಆಶಯ ಕೂಡ. SHREE KARNATAKA, Haveri.